ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಪ್ರಸ್ತುತ ಕೃಷಿ ಕ್ಷೇತ್ರ ಹಲವಾರು ಸವಾಲುಗಳನ್ನ ಮತ್ತು ಸಮಸ್ಯೆಗಳನ್ನ ಎದುರಿಸುತ್ತಿದ್ದರೂ ಕೂಡ ಇವುಗಳನ್ನ ಸಮರ್ಥ ರೀತಿಯಲ್ಲಿ ನಿಭಾಯಿಸಿಕೊಂಡು ಉತ್ತಮ ಆದಾಯವನ್ನ ಗಳಿಸುತ್ತಿರುವ ಪ್ರಗತಿಪರ ಕೃಷಿಕರು ನಮ್ಮಲ್ಲಿ ಅನೇಕ ಮಂದಿ ಇದ್ದಾರೆ. ಇಂಥವರಲ್ಲಿ ಗೊಲ್ಲಪಲ್ಲಿಯ ರೈತರಾದ ವೀರಭದ್ರಪ್ಪ ಅವರು ಒಬ್ಬರು. ಸುಮಾರು 20 ವರ್ಷಗಳಿಂದ ಕೃಷಿಯಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿರುವ ವೀರಭದ್ರಪ್ಪ ಅವರು ತಮ್ಮ ಜಮೀನಿನಲ್ಲಿ ಅವರೆ, ಬದನೆ, ಚವಳೆ, ಬೆಂಡೆ, ಹೀರೆಕಾಯಿ, ಟೊಮ್ಯಾಟೊ, ಮೆಕ್ಕೆಜೋಳ, ಶೇಂಗಾ ಸೇರಿದಂತೆ ಇನ್ನು ಹಲವಾರು ರೀತಿಯ ತರಕಾರಿ ಬೆಳೆಗಳನ್ನ ಬೆಳೆಯುವುದರ ಜೊತೆಗೆ ಜಾನುವಾರುಗಳನ್ನ ಸಾಕಿಕೊಂಡಿದ್ದಾರೆ.
ಕನಿಷ್ಠ 20 ವರ್ಷ ಆಗ್ಯದ ರೀ ಒಕ್ಕಲ್ತನ ಮಾಡಕ್ಕೆ. ಮೊದಲು ಸಜ್ಜೆ ಶೇಂಗಾನೇ ಬೆಳಿತಿದ್ವಿ ರೀ. ಇವ್ರು ಸರ್ಗಳು ಬಂದು ಅದೆಲ್ಲ ತರಕಾರಿ ಮಾಡಿರಿ, ಅದ್ರಾಗ ಲಾಭ ಆತದ, ಅದು ಇಟ್ಟು ಇದು ಇಟ್ಟು ಬರೀ ಒಂದೇ ಮಾಲು ಬಿತ್ಕೊಂತ ಕುಂತ್ರೆ ಲಾಭ ಆಗಂಗಿಲ್ಲ ನಿಮ್ಗೆ. ಆದ್ರೆ ನಾವು ಅದು ಇಟ್ಟು ಒಂದೊಂದು ಎಕರೆ ಒಂದೊಂದು ಎಕರೆ ಬೇರೆ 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 ತರಕಾರಿ ಮಾಡಕತ್ತೀವಿ ರೀ. ಈಗ ಲಾಭ ಆಗಕೈತದ ರೀ. ಚವಳಿ, ಬೆಂಡೆ ರೀ, ಹೀರೆ, ಅವರೆಕಾಯಿ ಇಂಥವೆಲ್ಲ ತರಕಾರಿ ಮಾಡಿ, ಮೆಕ್ಕೆಜೋಳ ರೀ, ಟಮಾಟಿ, ಬದ್ನೆ, ಚವಳಿಕಾಯಿ ಇವೆಲ್ಲ ಮಾಡೀವಿ ರೀ. ಹೈನುಗಾರಿಕೆ 2 ಆಕಳುಗಳು ಇದ್ದವು ರೀ. ಈಗ ಒಂದು ಆಕಳು ಮಾರೀವಿ ರೀ. ಈಗ 2 ಆಕಳು.
ಕೃಷಿ ಹೊಂಡ ಮತ್ತು ಬೋರ್ವೆಲ್ಗಳನ್ನ ನಿರ್ಮಿಸಿಕೊಂಡಿರುವ ಇವರು ನಿರ್ದಿಷ್ಟ ಪ್ರಮಾಣದಲ್ಲಿ ಬೆಳೆಗೆ ನೀರನ್ನ ಪೂರೈಸುತ್ತಿದ್ದೇನೆ ಎನ್ನುತ್ತಾರೆ.
ಕೃಷಿ ಹೊಂಡ ಮಾಡಿದ ಬೋರಿಂಗ್ ಸರ್ವಿಸ್ ಹಾಕಿವಲ್ಲ ರೀ, ಅದು ಒಳದ ನೀರನ್ನು ಹಾಕ್ತೀವಿ, ಅದಕ್ಕೆ ಬಸ್ತಾರೆ ನೀರು ನಿಂತು ಅದ್ರ ಬೋರ್ ಬಸ್ತದ ರೀ. ಈಗ ಬೋರಿಗೆ ನೀರು ಕೊಡ್ಬೇಕೈತದ ರೀ. ಬೋರಿಗೆ ನೀರು ಕೊಡ್ತೀವಿ, ಹ್ಞೂ, ಉಪಯೋಗ ಆಗ್ಯದ ರೀ. ಮಾವಿನ ಗಿಡ ಏನೋ ಸ್ವಲ್ಪ ಸಣ್ಣ ಇದಾವೆ ರೀ. ಮೊದಲು ಇದ್ದವು ಸ್ವಲ್ಪ ಒಣಗಿದಂಗೆ ಆದವು ರೀ. ಈಗ ಸಣ್ಣ ಒಂದು 6 ಗಿಡ ಹಚ್ಚೀವಿ ರೀ. ಇದಾವೆ ರೀ ಹಣ್ಣಿನವು 6 ಗಿಡ ಹಣ್ಣಿಗೆ ಬಂದವೆ ರೀ.
ನಿಂಬೆ ಗಿಡ ಏನೋ ಹಣ್ಣು ಕೊಡ್ತಾ ಇದೆ?
ನಿಂಬೆ ಗಿಡ ಕೊಡ್ತಾರೆ ಹಣ್ಣು.
ಎಷ್ಟು ಅದೇನು ಮಾರಾಟ ಮಾಡ್ತಿದ್ದೀರಾ?
ಮಾರಾಟ ಮಾಡ್ತಾರೆ ರೀ.
ಅದರಿಂದ.
ಎಷ್ಟು ಆದಾಯ ಆಗ್ತಾಯಿದೆ?
ಇನ್ನು ಈ ವರ್ಷ ಸ್ಟಾರ್ಟಿಂಗ್ ನಡ್ದದ ರೀ. ಸ್ಟಾರ್ಟಿಂಗ್ ನಡ್ದದ, ಒಂದು ಎರಡು ಮೋಟಿ ಕಳಿಸಿದ್ರಿ ಸಂತಿಗೆ. ಇನ್ನು ಈಗ ಐದವ್ರು ಮತ್ತೆ ಈಗ ಬಿಡಿಸಿ ಹರಿಬೇಕು ರೀ. ಈಗ
ಈ ನುಗ್ಗೆ ಗಿಡ ಅದು ಏನಾದರೂ ಇದೆ?
ನುಗ್ಗಿ ಗಿಡ 4-5 ರೀ. ಒಂದೊಂದು ಗಂಟೆ ನೋಟು ಬರ್ತಾವೆ ರೀ. ಅವು ಹಂಗೆ ತರಕಾರಿ ಕಾಯಿ ಪಲ್ಯ ಅದು ಒಯ್ತಿದಾರಲ್ಲ ಸಂತಿಗೆ, ಅದ್ರ ಕೂಡ ಒಯ್ದು ಅವನು ಒಟ್ಟಿಗೆ ಕೊಡ್ತಾರೆ.
ಎರೆಹುಳು ಗೊಬ್ಬರವನ್ನ ತಯಾರಿಸಿಕೊಂಡು ಅದನ್ನೇ ಬೆಳೆಗೆ ನೀಡುತ್ತಿರುವ ವೀರಭದ್ರಪ್ಪ ಅವರು ಕೃಷಿಯಲ್ಲಿ ಒಂದೇ ಬೆಳೆಯ ಮೇಲೆ ಅವಲಂಬನೆಯಾಗುವುದಕ್ಕಿಂತ ಸಮಗ್ರ ಕೃಷಿ ಪದ್ಧತಿಯನ್ನ ಅಳವಡಿಸಿಕೊಳ್ಳುವುದು ಲಾಭದಾಯಕ ಎನ್ನುತ್ತಾರೆ.
ಅದೊಂದು ಇದೊಂದು ಮಾಡೋದು ಚಲೋ ರೀ. ಈಗ ಒಂದೇ ಮಾಡಿದ್ರೆ ನೋಡಿರಿ, ಈ ವರ್ಷ ಅಜ್ಜಿನ ಆಗಲಿಲ್ಲ, ಏನಾಗಲಿಲ್ಲ. ಇಟ್ಟು ತರಕಾರಿ ಮಾಡಿದ್ರೆ ಅವಾಗ ಇಟ್ಟು ಇಟ್ಟು ಮಳೆಗೆ ಇಟ್ಟು ಬೋರಿನ ನೀರಿಗೆ ತರಕಾರಿ ಬಂತು ರೀ. ಒಕ್ಕಲ್ತನ ಇವು ಹೈನುಗಾರಿಕೆ ಆಡುಗಳು ಇದ್ರೆ ಆತ ನೋಡ್ರಿ. ಒಕ್ಕಲ್ತನದಾಗ ತರಕಾರಿ ಮಾಡಿದ್ರೆ ಲಾಭ ಇರ್ತದೆ ರೀ. ಈಗ ಮತ್ತೆ ಇದು ಒಟ್ಟು ಒಂದೇ ಮಾಲ ಬಿತ್ತನಾರ ಏನು ಲಾಭ ಆಗಲ್ಲ ರೀ ನಮ್ಗೆ. ನಾವು ಇದೇ ಹೇಳ್ತೀವಿ ರೀ. ಮತ್ತು ಈಗ ತರಕಾರಿ ಅದೊಂದು ಅದೊಂದು ಮಾಡ್ಕೊಂಡ್ರೆ ಲಾಭ ಆಗ್ತದೆ, ನಮ್ಗೆ ಲಾಭ ಆಗ್ಯದ, ನೀವು ಮಾಡ್ಕೇರಿ. ಒಂದೇ ಮಾಲು ಬಿತ್ತಿದ್ರೆ ಬರಂಗಿಲ್ಲ ಲಾಭ ಅಂತೇಳಿ. ಅದು ಅಷ್ಟು ನಮ್ಗೆ ಸಂತಿಗೆ ಒಯ್ತೀವಲ್ಲ ರೀ, ಗುರ್ತಾಗಲ್ಲ ರೀ ಅದು. ದಿನ ದಿನ ಆದಾಯನ ಆಗ್ತದಲ್ಲ ರೀ. ನಾವು ವಾರಕ್ಕೆ 1000 2000 ಆಗ್ತದೆ ರೀ. ಸಂತಿಗೆ 3-4 ಸಂತೆ ಆಗ್ತಾವೆ ರೀ. ಒಂದೊಂದು 3000 ಆಗ್ತದೆ, ಒಂದು ತಕ್ಕ 4000 ಆಗ್ತದೆ ಒಂದು ಸಂತೆ. ಹಂಗೆ ದಾಣಿ ಇದ್ದಂಗೆ ಕನಿಷ್ಠ ಅಂದ್ರೆ ವಾರಕ್ಕೆ ಒಂದು 10,000 ರೂಪಾಯಿ ಆಗ್ತದೆ ನೋಡಿರಿ, ಒಂದು 8 ದಿನದ ಕೂಡಿ.
ಕೃಷಿ ಉತ್ಪಾದನೆ, ರೈತರ ಆರ್ಥಿಕ ಪರಿಸ್ಥಿತಿ ಮತ್ತು ಜೀವನ ಮಟ್ಟವನ್ನ ಸುಧಾರಿಸಲು ಸಮಗ್ರ ಕೃಷಿ ಪದ್ಧತಿಗಳು ತುಂಬ ಸಹಕಾರಿಯಾಗಿದ್ದು, ರೈತ ಬಾಂಧವರು ತಮ್ಮ ಪ್ರದೇಶಕ್ಕೆ ಸರಿಹೊಂದುವ ಬೆಳೆಗಳನ್ನ ಬೆಳೆದುಕೊಳ್ಳುವುದರ ಜೊತೆಗೆ ಇನ್ನಿತರೆ ಕೃಷಿ ಚಟುವಟಿಕೆಗಳನ್ನ ಮೈಗೂಡಿಸಿಕೊಂಡಿದ್ದೇ ಆದಲ್ಲಿ ಉತ್ತಮ ಲಾಭ ಪಡೆದು ಆರಾಮದಾಯಕ ಕೃಷಿ ಬದುಕನ್ನ ನಡೆಸಬಹುದಾಗಿದೆ.